Hi hello friends, welcome to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ನನ್ನ ಗಂಡನ ಮನೆಗೆ ಬಂದಿದ್ದೀನಿ. ಸೊ ನನ್ನ ಗಂಡನ ಮನೆ ಹೇಗಿದೆ ಅಂತ ಹೋಮ್ ಟೂರ್ ಹಾಕಿದ್ದೀನಿ. ಯಾರಾದರೂ ಹೋಮ್ ಟೂರ್ ಇನ್ನೂ ನೋಡಿಲ್ಲ ಅಂದರೆ ಹೋಗಿ ನೋಡ್ಬೋದು. ಸೊ ಇವತ್ತು ಇಲ್ಲೇ ನಮ್ಮ ಮನೆ ಹತ್ರನೇ ವೋಟಿಂಗ್ಗೆ ಮಾಡೋಣ ಅಂತ ಬಂದಿದ್ದು. ಸೊ ಹಂಗೆ ವೋಟಿಂಗ್ ಮಾಡಿ ಹಾಗೆ ನನ್ನ ಗಂಡನ ಮನೆಗೆ ಬಂದಿದ್ದೀನಿ.
ಬಿಸಿ ಬಿಚ್ಚಿ.
ಸೊ ನನ್ನ ಮಗಳನ್ನೂ ಕರ್ಕೊಂಬಂದಿದ್ದೀನಿ. ಇಲ್ಲೆಲ್ಲ ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ ನನ್ನ ಮಗಳು. ಸೊ ಇವಾಗ ಹೊರಡ್ತಾ ಇದ್ದೀವಿ. ಟೈಮ್ ಇಲ್ಲ ಫ್ರೆಂಡ್ಸು, ಸಾಯಂಕಾಲ ಬೇರೆ ದೇವಸ್ಥಾನಕ್ಕೆ ಹೋಗಬೇಕು, ಪೂಜೆ ಎಲ್ಲ ಮಾಡೋದೆಲ್ಲ ಇದೆ. ಅದಕ್ಕೆ ಸ್ವಲ್ಪ ಇವತ್ತು ಬ್ಯುಸಿ. ಅದಕ್ಕೆ ನಾವು ಇಲ್ಲಿ ಬಂದು ಜಾಸ್ತಿ ಇರ್ತಾ ಇಲ್ಲ. ಇಲ್ಲ ಅಂದಿದ್ರೆ ಇಲ್ಲೇ ಇನ್ನೂ ಒಂದು ಸ್ವಲ್ಪ ಹೊತ್ತು ಇರ್ಬೋದಿತ್ತು. ಸೊ ಮತ್ತೆ ನಾನು <laughs> ಮತ್ತೆ ಭೇಟಿ ಆಗ್ತೀನಿ ಫ್ರೆಂಡ್ಸ್. ಇನ್ನೂ ಏನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ, ಅದು ಹೊಸ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಬನ್ನಿ Vlogನ ಕಂಟಿನ್ಯೂ ಮಾಡ್ತೀನಿ. ಹಾಯ್ ಅನ್ನ, ಹೋಗೋಣ. ಹಾಯ್ ಅನ್ನಮ್ಮ, ಬುಜ್ಜಮ್ಮ.
ಬಿಚ್ಚಿನಾ? ಹೇಳ್ದೆ ತಾನೆ ನಾನು, ಹೇಳ್ದೆ ತಾನೆ ಬಿಚ್ಚಿ ಅಂತ.
ಹಾಂ, ಹಾಯ್ ಮಾಡ್ರಿ
ಹಾಯ್
ಫ್ರೆಂಡ್ಸ್. ನನ್ನ ಗಂಡ ಹಾಯ್ ಮಾಡ್ತಾಯಿದ್ದಾರೆ ನೋಡಿ, ನನ್ನ ಮಗಳು ಹಾಯ್ ಮಾಡ್ತಾಯಿದ್ದಾರೆ. ಜಿಯಾ ಕುಡಿತೀಯಾ?
ಜಿಯಾ, ಅದನ್ನ ಬಿಚ್ಚಿಯಮ್ಮ ಅಲ್ಲಿ ಜಿಯಾ ಹತ್ರ.
ಆಟ ಆಡೋಕ್ಕೆ ಅವಳು ಕೇಳ್ತಾ ಇರೋದು.
ಅದೇ, ಅದನ್ನ ಬಿಸಿ ಜಾಸ್ತಿ ಇರುತ್ತೆ.
ಫ್ರೆಂಡ್ಸ್ ನೋಡಿ, ನಮ್ಮ ಕರ್ಬೇವಿನ ಸೊಪ್ಪು ಮರ ಇನ್ನೂ ಆಗಿಲ್ಲ. ಎಷ್ಟು ಚೆನ್ನಾಗಿದ್ದಾವೆ ನೋಡೋಕ್ಕೆ ದೂರದಿಂದ, ಬಟ್ ಹತ್ರ ಹೋದರೆ ಎಲ್ಲ ವೈಟ್ ವೈಟ್ಗಾಗಿದೆ ಅಂತೆ, ಯೂಸ್ ಮಾಡೋಕ್ಕಾಗಲ್ಲ.
ಇಲ್ಲಿ ಮೇಲ್ಗಡೆ, ಈ ಮೇಲ್ಗಡೆ ಇರೋ ಮಾತ್ರ ಚೆನ್ನಾಗಿದೆ ಎಳೆ.
ಮೇಲ್ಗಡೆ ಚೆನ್ನಾಗಿದ್ದಾವೆ,
ಅದನ್ನೇ ನಾನು ಮೊನ್ನೆ ಕಿತ್ಕೊಂಬಂದಿದ್ದು ಅಲ್ಲಿಗೆ.
ಅದನ್ನು ಯೂಸ್ ಮಾಡ್ಬೋದು. ಹಾಂ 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 ಏನೇನು ಗಿಡ ಇದೆ ಅಂದರೆ ಕರ್ಬೇವಿನ ಸೊಪ್ಪು ಗಿಡ, ನಿಂಬೆಹಣ್ಣು ಗಿಡ, ಚೇಪೆಕಾಯಿ ಗಿಡನೂ ಇದೆ. ಸೊ ಅಲ್ಲಿ ನೋಡಿ, ಅಲ್ಲಿ ಚೇಪೆಕಾಯಿ ಗಿಡ.
ಅದು ಚೇಪೆಕಾಯಿ ಅಲ್ಲ ಅದು, ಅದು ನಿಂಬೆಹಣ್ಣೆ, ದೊಡ್ಡ ನಿಂಬೆಹಣ್ಣು, ಗಜ ನಿಂಬೆಹಣ್ಣು.
ಮತ್ತು ಓ ಇದು ದೊಡ್ಡ ನಿಂಬೆಹಣ್ಣು. ಹಾಂ ಇಲ್ಲಿದೆ ಚೇಪೆಕಾಯಿ ಗಿಡ, ಚೇಪೆಕಾಯಿ ಗಿಡ.
ಏ, ಒಂದೇ ಒಂದು ಕಾಯಿ ಬಿಟ್ಟಿದೆ ಆಲ್ರೆಡಿ.
ಹುಷಾರಲ್ಲಿ ಜೇನುಹುಳ ಇದೆ ಅಂತ ನೋಡಿ ಫ್ರೆಂಡ್ಸ್. ಇಲ್ಲಿದೆಯಲ್ಲ ನಿಂಬೆಹಣ್ಣು ಮರ, ಅಲ್ಲಿ ಜೇನುಹುಳ ಇದೆಯಂತೆ. ನನ್ನ ಹಸ್ಬೆಂಡ್ ಹೋಗ್ಬೇಡ ಅಂದರು. ಅಲ್ಲೊಂದೇ ಒಂದು ಕಾಯಿ ಇದೆ ನೋಡಿ, ಮಾವಿನಕಾಯಿ ಚಿಕ್ಕದು ಇಲ್ಲಿ.
ಎಲ್ಲಿ? ಹಾಂ ಹಾಂ ಹಾಂ, ಎರಡಿದೆ.
ಏ ಬಿಡ್ತಾ ಇದ್ದಾವೆ. ಹಾಂ ಹಾಂ ಫ್ರೆಂಡ್ಸ್ ನೋಡಿ, ಇನ್ನೂ ಬಿಟ್ಟೇ ಇಲ್ಲ ನಮ್ಮ ಮರದಲ್ಲಿ, ಇವಾಗ ಇವಾಗ ಬಿಡ್ತಾ ಇದೆ.
ಏ ಇವಳನ್ನ ಎತ್ಕೊಂಡು ಅಂದ್ರೆ ನೋಡ್ಕೊಂಡ್ ಬರ್ತೀನಿ, ಇಬ್ರು ಕಿತ್ಕೊಂಡು ಹೋಗೋಣ.
ಮಮ್ಮ
ಅಲ್ಲಿ ಹುಳುಗಳಿದೆ, ಅದಕ್ಕೋಸ್ಕರ.
ನೋಡಿ ಫ್ರೆಂಡ್ಸ್, ತುಳಸಿ ಗಿಡ, ನಮ್ಮನೆ ತುಳಸಿ ಗಿಡ. ಮತ್ತು ಅಲ್ಲಿ ಕನಕಾಂಬರ ಗಿಡ ಇದೆ. ನನ್ನ ಹಸ್ಬೆಂಡು ಮಾವಿನಕಾಯಿ ಕಿತ್ಕೊಳ್ಳೋಣ ಅಂತ ಹೋಗಿದ್ದಾರೆ.
ಹಾಂ.
ಅಪ್ಪ ಅಪ್ಪ.
ಹ್ಞೂ.
ಅಪ್ಪ.
ಬೇಡ, ಅಲ್ಲಿ ಜೇನುಹುಳ ಇದೆ ಅಂತೆ, ಬೇಡ ಬಿಡಮ್ಮ. ಹುಷಾರ್ರೀ, ಬಂದ್ಬಿಡಿ, ಏನಕ್ಕೆ ಬೇಡ. ಫ್ರೆಂಡ್ಸ್, ಜೇನುಹುಳ ಇದೆ.
ನಿಂಬೆಹಣ್ಣು ಬಿದ್ದಿದೆ.
ತಗೊಳ್ಳಿ, ವೇಲ್ ಹಾಕೊಂಡೋಗಿ. ಏಯ್, ಕಚ್ತಾ?
ಇಲ್ಲ, ಮುಖದ.
ತಗೊಳ್ಳಿ, ಒರೆಸ್ಕೊಳ್ಳಿ. ಏನು ಕಾಣಿಸ್ತಾನೆ ಇಲ್ಲ.
ಹತ್ರಕ್ಕೆ ಹೋಗ್ಬಿಟ್ಟು ಹೋಗೋ ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು.
ನೋಡಿದ್ರಾ? ನೀವು ಹುಷಾರು ಅಂತ ನಾನು ನಿಮ್ಗೆ ಹೇಳಿದ್ರೆ ನನಗೆ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಬ ಅಂತೀರಾ. ಫ್ರೆಂಡ್ಸ್, ಎಲ್ಲಿದೆ ನಿಮಗೋಸ್ಕರ?
ಅಲ್ಲ, ಅದು ಇಷ್ಟಿಷ್ಟೇ ಬರುತ್ತೆ.
ಎಲ್ಲಿದೆ? ಏ, ನಮಗೇನು ಮಾಡಲ್ಲ ನೋಡಿ ಫ್ರೆಂಡ್ಸ್, ಯಾವ ಜೇನುಹುಳಗಳು ಇಲ್ಲ. ಯಪ್ಪ.
ಏ, ಯಾವ್ದಿಲ್ಲ.
ಅದು ಒಳ್ಳೆ ನೊಣ ಥರ ಬರ್ತಾ ಇದೆ.
ಅದನ್ನೇ ಹೇಳ್ತಾ ಇರೋದು, ಅವೇ ಚಿಕ್ಕ ಚಿಕ್ಕ.
ಕಚ್ತವೇನು? ಫ್ರೆಂಡ್ಸ್, ದಾಸವಾಳ ಗಿಡ ಅಲ್ಲಿದೆ. ಇವಾಗ ಹೂವು ಬಿಡ್ತಾ ಇಲ್ಲ. ಇಲ್ಲಿದ್ದಿದ್ರೆ ಚೆನ್ನಾಗಿರ್ತಿತ್ತು ಈ ಗ್ರೀನರಿ ಎಲ್ಲ ನಾನು ಲಾಕ್ಸ್ ಎಲ್ಲ ಮಾಡೋಕ್ಕೆ.
ಎರಡೇ ಎರಡು ಕಾಯಿದೆ ಇನ್ನು.
ಅಲ್ಲೊಂದಿದೆ, ಇಲ್ಲೇ ಎರಡಿದೆ, ಮೂರಿದೆ. ಇನ್ನೇನು ಬಿಡ್ತವೆ ಅಪ್ಪ. ಇಲ್ಲಿವರೆಗೂ ಬಂದ್ಬಿಡ್ತೇನೆ ನಾನು ಹುಡ್ಕೊಂಡು. ನಾನಂದರೆ ಇಷ್ಟ, ಅದಕ್ಕೆ ನಾನು ಹಿಂದೆನೇ ಬರ್ತಾಯಿದ್ದೆ.
ಬಾ, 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 ಬಾ. ಚಿ ಚಿ ಚಿ.
ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಹೋಟಿಂಗ್ ಆಗಿ ನನ್ನ ಗಂಡನ ಮನೇಲಿ ಸ್ವಲ್ಪ ಹೊತ್ತಿದ್ದು. ಈಗ ನಾನು ಮಧ್ಯಾಹ್ನ ಪಾಪುನೆಲ್ಲ ಮಲಗಿಸಿ ಮನೆ ಕೆಲಸ ಎಲ್ಲ ಮಾಡಿಕೊಂಡು ಈಗ ಸಾಯಂಕಾಲ ಆಗಿದೆ. ಈಗ ರೆಡಿ ಆಗಿಬಿಟ್ಟು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನದಲ್ಲಿ ನಮ್ಮದು ಪೂಜೆ ಇದೆ. ಏನು ಪೂಜೆ ಅಂತಂದರೆ ಶಯನೋತ್ಸವ ಅಂತಾರೆ. ಸೊ ರಾಮರಿಗೂ ಮತ್ತು ಸೀತೆ ದೇವಿಗೂ ಶಯನೋತ್ಸವ ಮಾಡಿಸ್ತೀವಿ ನಾವೇ. ಸೊ ಪೂಜೆಗೆಲ್ಲ ನಾವೇ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಪೂಜೆ ಸಾಮಾನೆಲ್ಲ ತಗೊಂಡು ಹೋಗ್ತಾ ಇದ್ದೀವಿ. ಅಲ್ಲಿ ಅಲಂಕಾರ ಎಲ್ಲ ಮಾಡಿದ್ದೆಲ್ಲ ನನ್ನ ಹಸ್ಬೆಂಡೇ. ಈಗ ನಾವಿಬ್ಬರು ಕುತ್ಕೊಂಡು ಪೂಜೆ ಮಾಡಬೇಕು. ಸೊ ಅದಕ್ಕೆ ನಾವು ಇವಾಗ ಕಾರಲ್ಲಿ ಹೋಗ್ತಾ ಇದ್ದೀವಿ. ನನ್ನ ಮಗಳನ್ನೂ ರೆಡಿ ಮಾಡಿದ್ದೀನಿ. ಅವಳಿಗೆ ಬೊಟ್ಟಿಟ್ಟೆ, ಅದನ್ನು ಅಳಿಸ್ಕೊಂಬಿಟ್ಟಿದ್ದಾಳೆ. ಈಗ ನೋಡಿ, ನಿಯರ್ ದೇವಸ್ಥಾನಕ್ಕೆ ಹತ್ರಕ್ಕೆ ಹೋಗ್ತಾ ಇದ್ದೀವಿ ನಾವು.
ಓವರಾಗಿ ರೆಡಿ
ಫ್ರೆಂಡ್ಸ್, ರೀಸೆಂಟಾಗಿ ನಮ್ಮೂರಲ್ಲಿ ಜಾತ್ರೆ ಮತ್ತು ತೇರು ಎಲ್ಲ ಆಯಿತು. ಈಗ ರಾಮರ ದೇವಸ್ಥಾನದಲ್ಲಿ ಶಯನೋತ್ಸವ ನಡೀತಾ ಇದೆ.
ನಿಜ ಇಲ್ಲಿ ನೋಡು.
ಸೊ ಯಾವುದು ರಥದಲ್ಲಿ ಮೂರ್ತಿ ಇಟ್ಟಿದ್ವೋ ಆ ಮೂರ್ತಿಗೆಲ್ಲ ಇವಾಗ ಪೂಜೆ ಮಾಡ್ತಾ ಇದ್ದೀವಿ. ನನ್ನ ಹಸ್ಬೆಂಡು ಹುಣ್ಸೆಹಣ್ಣು ಬರುತ್ತಲ್ಲ, ಅದರಲ್ಲಿ ಮೂರ್ತಿನೆಲ್ಲ ಕ್ಲೀನಾಗಿ
ಮಿಸ್ ಆಗೈತೆ.
ದೇವ್ರನ್ನೆಲ್ಲ ಕ್ಲೀನಾಗಿ ತೊಳೆದು ಸ್ನಾನ ಮಾಡಿಸೋದಂತೆ.
ಎಲ್ಲ ಮುಟ್ಬಿಡ್ತವೆ ಹುಷಾರಾಗಿ.
ಸೊ ರಾಮರಿಗೆ ನಾನೇ ಮಾಡಿಸಿದ್ದು, ಹುಣ್ಸೆನಲ್ಲಿ ಕ್ಲೀನಾಗಿ ಆ ವಿಗ್ರಹನೆಲ್ಲ ತೊಳೆದು ಮಾಡಿದೆ ಅಂತ ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು. ಸೊ ಅದೊಂಥರ ಸೇವೆ, ಪುಣ್ಯದ ಕೆಲಸನೇ ಅಲ್ವಾ. ಸೊ ನಮಗಂತೂ ತುಂಬ ಖುಷಿ ಆಯಿತು. ನಾವೇ ಎಲ್ಲ ಹತ್ರದಲ್ಲಿದ್ದು ದೇವ್ರಿಗೆ ಈ ಸೇವೆ ಎಲ್ಲ ಮಾಡಿರೋದು ನನಗಂತೂ ತುಂಬ ಖುಷಿ ಆಯಿತು. ನಿಜ ಹೇಳ್ಬೇಕಂದ್ರೆ ಫ್ರೆಂಡ್ಸ್, ನನಗೆ ಫಸ್ಟ್ ಟೈಮ್ ಈ ಎಕ್ಸ್ಪೀರಿಯೆನ್ಸು.
ನಾನು ಯಾವತ್ತೂ ಈ ಥರ ಎಲ್ಲ ಅಲಂಕಾರ ಪೂಜೆ ಎಲ್ಲ ಮಾಡಿರಲಿಲ್ಲ. ಸೊ ನನ್ನ ಹಸ್ಬೆಂಡ್ ಜೊತೆ ಇವತ್ತು ನಾನು ಮಾಡಿದ್ದು ನನಗೊಂಥರ ಒಳ್ಳೆ ಅನುಭವ, ನನ್ನ ಲೈಫಲ್ಲಿ ಮರೆಯಲ್ಲ, ಅಷ್ಟು ಚೆನ್ನಾಗಿತ್ತು. ಏನೋ ಒಂಥರ ಖುಷಿ ಇತ್ತು ನನಗೆ ಈ ಥರ ದೇವ್ರ ಸೇವೆ ಪೂಜೆ ಎಲ್ಲ ಮಾಡೋಕ್ಕೆ. ಸೊ ನೋಡಿ, ಇಲ್ಲಿ ರಾಮರು ಮತ್ತು ಸೀತಾದೇವಿಯನ್ನು ಅಲ್ಲಿ ಸೀರೆ ಎಲ್ಲ ಹಿಂದ್ಗಡೆ ಎಲ್ಲ ಹಾಕಿ ದೇವ್ರಿಗೆಲ್ಲ ಹೂವು ಅಲಂಕಾರ ಎಲ್ಲ ಮಾಡಿರೋದು ನನ್ನ ಹಸ್ಬೆಂಡು ಮತ್ತು ನನ್ನ ಮೈದ. ಸೊ ಅಣ್ಣ ತಮ್ಮ ಇಬ್ಬರು ಎಲ್ಲ ರೆಡಿ ಮಾಡಿದರು. ಸೊ ನಾನು ಬಂದು ಪೂಜೆ ಮಾಡ್ತಾಯಿದ್ದೀನಿ ಅಷ್ಟೇ. ಪೂಜಾರಿ ಜೊತೆ ಎಲ್ಲ ಸೇರಿ ಇದೆಲ್ಲ ಕ್ಲೀನಾಗಿ ಎಷ್ಟು ಚೆನ್ನಾಗಿ ಮಾಡ್ತಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ ಅಲಂಕಾರ. ಇದೆಲ್ಲ ನೋಡೋಕ್ಕೆ ಖುಷಿ ಆಗುತ್ತೆ. ಹಾಗೆ ಇಲ್ಲಿ ಅರ್ಶಿನ ಕುಂಕುಮ ಮಾಡಿ ಇಟ್ಟಿದ್ದೀವಿ ಗೋಪುರ ಥರ. ಒಂದು ಚೂರು ಕೈ ಗುರ್ತು ಬೀಳ್ದಿರೋ ಥರ ನಾವು ರೆಡಿ ಮಾಡಿದ್ದೀವಿ. ಅಂದರೆ ರಾತ್ರಿ ನಾವು ಇಲ್ಲಿ ಇಟ್ಟೋಗಿರ್ತೀವಿ, ಎಲ್ಲ ಕವರ್ ಮಾಡಿ ಬೀಗ ಎಲ್ಲ ಹಾಕಿ ಹೋಗಿರ್ತೀವಿ. ಬೆಳಗ್ಗೆ ಬಂದಾಗ ಅಲ್ಲಿ ಅರ್ಶಿನ ಕುಂಕುಮದ ಮೇಲೆ ಗುರ್ತಿರುತ್ತೆ, ದೇವ್ರದ್ದು ಕೈ ಗುರುತು ಏನಾದರೂ ಇರುತ್ತೆ. ಸೊ ಅವಾಗ ನಮಗೆ ಗೊತ್ತಾಗುತ್ತೆ ಇಲ್ಲಿ ದೇವ್ರದ್ದು ಅದೊಂಥರ ಪೂಜೆ ಚೆನ್ನಾಗಾಗಿದೆ ಅಂತ ಒಂದು ಇದು. ಅಂದರೆ ಅಲ್ಲಿ ದೇವ್ರದ್ದು ಕೈ ಗುರುತು ಬಿದ್ದಿದೆ ಅಂತಂದರೆ ಶಯನೋತ್ಸವ ಚೆನ್ನಾಗಾಗಿದೆ ಅಂತಲೇ ಹೇಳ್ಬೋದು. ಸೊ ನೋಡಿ, ಎಷ್ಟೆಲ್ಲ ಸ್ವೀಟು ಐಟಮ್ಸ್ ಎಲ್ಲ ಇಟ್ಟು ದೇವ್ರಿಗೆ ಅಲಂಕಾರ ಹೂವು ಎಲ್ಲ ಇಟ್ಟು ಪೂಜೆ ಮಾಡಿದ್ದೀವಿ. ನಾವು ಪೂಜೆಗೆ ಒಂದು 20 ನಿಮಿಷ ಅಷ್ಟೇ ಕುತ್ಕೊಂಡಿದ್ದು, ಬೇಗ ಪೂಜೆ ಎಲ್ಲ ಆಯಿತು. ಸೊ ನೋಡಿ, ದೇವ್ರಿಗೆ ಎಷ್ಟು ಚೆನ್ನಾಗಿ ಅಲಂಕಾರ, ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರಲ್ಲ. ಸೊ ಇಲ್ಲೊಂದು ಅರ್ಶಿನ ಕುಂಕುಮ ಇದೆ. ಸೊ ಆ ಕಡೆ ಒಂದು ಅರ್ಶಿನ ಕುಂಕುಮ ಇದೆ. ಮಧ್ಯದಲ್ಲಿ ಹಾಲು ಇಟ್ಟಿದ್ದೀವಿ, ದೇವ್ರಿಗೆ ಹಾಲು ಕುಡಿಯೋಕ್ಕೆ ಹಾಲು ಇಟ್ಟಿದ್ದೀವಿ. ಅದಾದಮೇಲೆ ಸ್ವೀಟುಗಳೆಲ್ಲ ಇಟ್ಟಿದ್ದೀವಿ. ಪೂಜಾರಿ ಹೇಳ್ತಾಯಿದ್ರು ಸ್ವೀಟುಗಳೆಲ್ಲ ಜಾಸ್ತಿ ಇಡಿ ಅಂತ ಅಂದ್ಬಿಟ್ಟು. ಸೊ ನಾವೆಲ್ಲ ಜಾಸ್ತಿ ಜಾಸ್ತಿ ಇಟ್ಟಿದ್ದೀವಿ ಸ್ವೀಟುಗಳು, ಎಲ್ಲ ಥರ ಹಣ್ಣುಗಳು, 5 ಥರದ ಹಣ್ಣುಗಳು, ಮತ್ತು ಪಂಚಾಮೃತಗಳು, 3 ಥರ ಹೂವುಗಳು ಎಲ್ಲ ಇಟ್ಟು ಅಲಂಕಾರ ಎಲ್ಲ ಮಾಡಿದ್ದೀವಿ. ಸೊ ಈಗ ನೋಡಿ, ನನ್ನ ಮೈದಾ ಮಗುನ ಎತ್ಕೊಂಡಿದ್ದಾನೆ. ಸೊ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ, ನನಗಂತೂ ತುಂಬಾ ಖುಷಿ ಆಯಿತು, ಇಷ್ಟು ಪೂಜೆ ಎಲ್ಲ ಚೆನ್ನಾಗಾಯ್ತಲ್ಲ ಅಂತ. ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ಆಯಿತು. ಇವಾಗ ಗುಡಿ ಎಲ್ಲ ಕ್ಲೋಸ್ ಮಾಡ್ತಾ ಇದ್ದಾರೆ. ಈಗ ನಾವಲ್ಲಿ ಶಯನೋತ್ಸವಕ್ಕೆ ಎಲ್ಲ ಪೂಜೆ ಮಾಡಿದ್ವಲ್ಲ, ಆ ಸೀರೆಲೆಲ್ಲ ಕವರ್ ಮಾಡಿಬಿಟ್ಟು ಮತ್ತು ಟಾರ್ಪಲೆಲ್ಲ ಹಾಕ್ಬಿಟ್ಟು ಅಲ್ಲಿ ಬೀಗ ಎಲ್ಲ ಹಾಕ್ತಾರೆ ದೇವಸ್ಥಾನದಲ್ಲಿ. ನಾವು ಬೆಳಗ್ಗೆ ಬಂದು ಫಸ್ಟು ಹಸು ನೋಡುತ್ತೆ, ಆ ಹಸುನ ಕರ್ಕೊಂಬಂದು ಹಸುಗೆ ತೋರಿಸ್ತಾರೆ. ಆಮೇಲೆ ಪೂಜಾರಿಯವರು ಅದು ಸೀರೆ ಎಲ್ಲ ಓಪನ್ ಮಾಡಿ ನೋಡ್ತಾರೆ. ಆಮೇಲೆ ಅರ್ಶಿನ ಕುಂಕುಮದಲ್ಲಿ ಏನಾದರೂ ದೇವ್ರದ್ದು ಗುರ್ತಿದೆಯಾ ಅಂತ ನೋಡ್ತಾರೆ.
ಸೊ ಅದನ್ನೆಲ್ಲ ನಾನು ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ತಪ್ಪದೆ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸೊ ನೋಡಿ, ಇವಾಗ ಟಾರ್ಪಲೆಲ್ಲ ಹಾಕಿ ಕ್ಲೋಸ್ ಮಾಡ್ತಾರೆ. ನಾನೇ ದೀಪ ಹಚ್ಚಿದ್ದು ದೇವ್ರಿಗೆ. ಆ ದೀಪ ಆರಬಾರ್ದು ಅಂತ ಮತ್ತೆ ಇನ್ನಷ್ಟು ಎಣ್ಣೆ ಹಾಕಿದೆ. ಹಾಗೆ ಆ ಸೀರೆಗಳು, ಸುತ್ತೂರ ಸೀರೆಗಳಿದ್ದಾವಲ್ಲ, ಗಾಳಿಗೆ ದೀಪದ ಹತ್ರ ಹೋಗಬಾರ್ದು ಅಂತ ಅಂದ್ಬಿಟ್ಟು ನೋಡಿ ಈ ಕಡೆ ಒಂದು ದೀಪದ ಸ್ತಂಭ ಇತ್ತು, ಅದಕ್ಕೆ ನಾನು ಸೀರೆಯಲ್ಲಿ ಪಿನ್ ಮಾಡಿ ಎಲ್ಲ ಕಡೆ ಕ್ಲೋಸ್ ಮಾಡಿ ಇವಾಗ ನಾವು ದೇವಸ್ಥಾನದ ಈ ಬಾಗಿಲನ್ನ ಮುಚ್ತಾ ಇದ್ದೀವಿ. ನೋಡ್ಬೋದು, ಇನ್ನೇನು ಇವಾಗೆಲ್ಲ ಕ್ಲೋಸ್ ಮಾಡ್ತಾ ಇದ್ದಾರೆ. ಎಲ್ಲ ಆ ಕಡೆ ಈ ಕಡೆ ಎಲ್ಲ ಪಿನ್ ಮಾಡಿದ್ದೀವಿ. ಆಮೇಲೆ ನನ್ನ ಮೈದ ನೋಡಿ ಸೀತಾದೇವಿಗೆ ಅದು ತಾಳಿದು ಹಾಕಬೇಕು, ಅದನ್ನು ಸರಿ ಮಾಡಿ ಹಾಕ್ತಾ ಇದ್ದಾರೆ. ಸೊ ಇವಾಗ ನೋಡಿ ಎಲ್ಲ ಕ್ಲೋಸ್ ಆಗಿದೆ. ಸೊ ಈ ಥರ ಕ್ಲೋಸ್ ಮಾಡಿದ್ದೀವಿ.
ಇಲ್ಲಿ ಕಟ್ಬಿಟ್ಟಿದ್ದಾರೆ ದಾರ ನೋಡಿ ಅದನ್ನ, ಅದಕ್ಕೆ.
ಓ ಕರೆಕ್ಟ್,
ಹಾ?
ತುಂಬಾ ಚೆನ್ನಾಗಿದೆ.
ಇದಕ್ಕೆ ಬಾಗಿಲಿಗೆ ಹೋಗೋದು ಇದು ಹೇಳ್ದ ಅವ್ರಿಗೆ, ಯಾರಿಗೆ ಹೇಳಿದೆ ಇನ್ನ?
ಫ್ರೆಂಡ್ಸ್, ಈಗ ಎಲ್ಲ ಪೂಜೆ ಎಲ್ಲ ಮುಗೀತು. ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಬೆಳಗ್ಗೆ 4 ಗಂಟೆಗೆ ಎದ್ದು 5 ಗಂಟೆಗೆಲ್ಲ ದೇವಸ್ಥಾನ ಹತ್ರ ಬರಬೇಕು ಅಂತ ಹೇಳಿದ್ರು ಪೂಜಾರಿ ಅವರು. ನೋಡಿ, ನಾವು ಇಲ್ಲಿಂದ ಇವಾಗ ಹೊರಡ್ತಾ ಇದ್ದೀವಿ. ಬೀಗ ಎಲ್ಲ ಹಾಕಿದ್ರು ದೇವಸ್ಥಾನಕ್ಕೆ. ಅಲ್ಲಿ ದೇವಸ್ಥಾನಕ್ಕೆ ಬಂದಿದ್ರಲ್ಲ ಒಬ್ಬರು ಅಜ್ಜಿ ತಾತ, ಅವರು ಪಾಪನ ಮಾತಾಡ್ಸಿದ್ರೆ ಅವಳು ಆಯ್ ಮಾಡಲಿಲ್ಲ. ಸೊ ಹಾಗೆ ನೋಡಿಕೊಂಡೇ ಇದ್ಬಿಟ್ಲು. ಇವಾಗ ಮನೆಗೆ ಬಂದಿದ್ದೀವಿ. ಒಂದೇ ಸಮ ನನ್ನ ಮಗಳು ಎತ್ಕೊ ಎತ್ಕೊ ಅಂತ ಅವ್ರ ಅಪ್ಪಗೆ ಹಠ ಮಾಡ್ತಿದ್ದಾಳೆ. ಹಾಗೆ ಫ್ರೆಂಡ್ಸ್, ಬೆಳಿಗ್ಗೆ ಬೇಗ ಎದ್ದೊಳ್ಬೇಕು, 4 ಗಂಟೆಗೆಲ್ಲ ಎದ್ದು ರೆಡಿ ಆಗಬೇಕು. ಫ್ರೆಂಡ್ಸ್, ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ತಾನೇ ಮನೆಗೆ ಬಂದ್ವಿ. ಸೊ ನನಗಂತೂ ತುಂಬ ಖುಷಿ ಆಯಿತು. ಫಸ್ಟ್ ಟೈಮ್ ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋದು, ನಾವು ದೇವ್ರಿಗೆ ಎಲ್ಲ ಪೂಜೆ ಮಾಡಿದ್ದು. ಸೊ ರಾಮರಿಗೆ ಮತ್ತು ಸೀತಾದೇವಿಗೆ ಎಲ್ಲ ಅಲಂಕಾರ ಮಾಡಿ ಪೂಜೆ ಮಾಡ್ಕೊಂಡು ಬಂದ್ವಿ. ನನಗಂತೂ ತುಂಬ ಖುಷಿ ಆಯಿತು ನನಗಂತೂ. ಸೊ ಇನ್ನು ನಾಳೆ ಬೆಳಗ್ಗೆ ಇನ್ನೂ ಬೆಳಗ್ಗೆ ಎದ್ದು ಬೇಗ ಹೋಗಬೇಕು ಪೂಜೆಗೆ. ಅದ್ರ ಡೀಟೇಲ್ಸ್ ಎಲ್ಲ ನಾನು ಆಲ್ರೆಡಿ ಹೇಳಿರ್ತೀನಿ. ಸೊ ತುಂಬ ಚೆನ್ನಾಗಿ ನಡೀತು. ಸೊ ಶಯನೋತ್ಸವ ಎಲ್ಲ ತುಂಬ ಚೆನ್ನಾಗಿ ನಡೀತು. ನನಗಂತೂ ತುಂಬಾ ಖುಷಿ ಆಯಿತು. ಸೊ ಏನು ಗಡಿಬಿಡಿ ಇಲ್ಲದೆ, ಏನು ತೊಂದರೆ ಇಲ್ಲದೆ ತುಂಬ ಚೆನ್ನಾಗಿ ನಡೀತು ಅನ್ನೋದೇ ನನ್ನ ಖುಷಿ. ಫ್ರೆಂಡ್ಸ್, 2 ದಿನದ ಲಾಗು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇರೋದು. ಇದು ನೆಕ್ಸ್ಟ್ ಡೇ ಮಾರ್ನಿಂಗು, ಅಂದರೆ ನಿನ್ನೆ ರಾತ್ರಿ ಪೂಜೆ ಮಾಡ್ಕೊಂಬಂದ್ವಿ. ಬೆಳಿಗ್ಗೆ 4 ಗಂಟೆಗೆ ಎದ್ದು ರೆಡಿ ಆಗಿದ್ದೀನಿ. ಇವಾಗ ಒಂದು 5:30ಗಾಗೆ ನಾವು ಮನೆ ಬಿಟ್ವಿ. ಈಗ ನೋಡಿ ದೇವಸ್ಥಾನ ಹತ್ರ ಹಸು ಕರ್ಕೊಂಬಂದಿದ್ದಾರೆ. ಇವಾಗ ಹಸು ಫಸ್ಟು ದೇವಸ್ಥಾನ ಓಪನ್ ಮಾಡಿದ ತಕ್ಷಣ ದೇವಸ್ಥಾನದ ಒಳಗಡೆ ಹಸುನ ಪ್ರವೇಶ ಮಾಡಿಸ್ತಾರೆ. ಸೊ ಹಸುನ ಕರ್ಕೊಂಡು ಹೋಗಬೇಕು, ಆಮೇಲೆ ನಾವೆಲ್ಲ ಹೋಗಬೇಕು. ಈಗ ಹಸುಗೂ ಕೂಡ ಪೂಜೆ ಎಲ್ಲ ಮಾಡಿ, ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿ ಈಗ ಹಸುಗೆ ಅದಕ್ಕೆ ಪ್ರಸಾದ ಥರ ತಿನ್ನೋಕ್ಕೆ ಕೊಡ್ತಾಯಿದ್ದೀವಿ. ಸೊ ನಾನು ಕೊಡ್ತಾಯಿದ್ದೀನಿ, ನೋಡ್ಬೋದು. ಸ್ವಲ್ಪ ಭಯದಿಂದನೇ ಕೊಟ್ಟೆ. ಸೊ ನೋಡಿ ಇವಾಗ ಕೊಡ್ತಾಯಿದ್ದೀನಿ. ಪೂಜೆ ಎಲ್ಲ ಆಯಿತು. ಇವಾಗ ಹಸು ಒಳಗಡೆ ಬರಬೇಕು. ಸೊ ಮಂಗಳಾರತಿ ಮಾಡ್ತಾಯಿದ್ದಾರೆ ನೋಡಿ.
ವಾಸಾಯ ಮಂಗಳಂ.
ಮಂಗಳಂ ಕೌಸಲೇ.
ವೇದತೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೀರಾಮ ರಾಮೇ ರಾಮೇ ಮನೋರಮೆ ಸಹಸ್ರನಾಮ ರಾಮನಾಮ ವರಾನನೆ.
వెళ్ళిపోండి, అదే లోపలికి.
ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮ. ಬಲ ಇವರು రాజుట్టెళ్ళిపోండి.
ಓಂ ಭದ್ರಂ ಕರುಣೆ ವಿಷ್ಣಯಾಮ ದೇವಾ ಭದ್ರಂ ಪಶ್ಯಮಾಕ್ಷಭಯದೆ.
ಈಗ ಗೋಪ್ರವೇಶನೂ ಆಗಿ ಹಸು ಕೂಡ ನೋಡಿದೆ ದೇವ್ರನ್ನ. ಈಗ ಪೂಜಾರಿ ಕೂಡ ಎಲ್ಲ ಸೀರೆನೆಲ್ಲ ಜರುಗಿಸಿದ್ದಾರೆ. ಸೊ ದೀಪ ಇನ್ನೂ ಉರಿತಾನೆ ಇತ್ತು. ಸೊ ಎಲ್ಲರಿಗೂ ದೀಪ ಹಾಗೆ ಬೆಳಗ್ತಾ ಇದ್ದಿದ್ದು ತುಂಬಾ ಖುಷಿ ಆಯಿತು, ಪರವಾಗಿಲ್ಲ ಅಂತ. ಇವಾಗ ನೋಡಿ ಗುರುತು ಏನಾದರೂ ಇದೆಯಾ ಅಂತ ನೋಡೋ ಟೈಮು. ಅರ್ಶಿನ ಕುಂಕುಮದಲ್ಲಿ ದೇವ್ರದ್ದು ಗುರುತು ಕಾಣಿಸುತ್ತಂತೆ. ಸೊ ಒಂದು ಸ್ವಲ್ಪ ಅರ್ಶಿನ ಕುಂಕುಮದಲ್ಲಿ ಗುರುತು ಕಾಣುತ್ತೆ. ನಾವು ನೋಡಿ ಇಲ್ಲಿ ತೋರಿಸ್ತಾ ಇದ್ದಾರೆ.
పసుపులో కూడా ఉంది.
లక్ష్మీ కర్మ అదే కదా. అక్కడ అదే.
పసుపులో ఉంది.
వచ్చింది అని మంచి.
ಫ್ರೆಂಡ್ಸ್, ಇವಾಗ ಮಂಗಳಾರತಿ ಪೂಜೆ ಎಲ್ಲ ಹಾಕಿ ಇವಾಗ ಎಲ್ಲರಿಗೂ ಪ್ರಸಾದ ಹಂಚ್ತಾ ಇದ್ದೀವಿ. ಇಲ್ಲಿ ನಾವೇ ಪ್ರಸಾದ ಎಲ್ಲ ತಯಾರು ಮಾಡಿದ್ವಿ, ನೋಡ್ಕೊಬೋದು. ಇದೆಲ್ಲ ನೋಡೋಕೆ ತುಂಬ ಚೆನ್ನಾಗಿ ಅನಿಸುತ್ತೆ, ದೇವ್ರ ಕಾರ್ಯಗಳು ಪೂಜೆಗಳು ಎಲ್ಲ ಮಾಡೋಕ್ಕೆ. ನನ್ನ ವೀಡಿಯೋ ಮಾಡಿ ಅಂತ ನನ್ನ ಹಸ್ಬೆಂಡ್ ಕೇಳ್ತಾ ಇದ್ದೆ, ನಾನು ಬರೋದು ಅಂದರೆ ಯೂಟ್ಯೂಬಲ್ಲಿ ಹಾಕ್ಬೇಕಲ್ಲ, ಸೊ ಅದಕ್ಕೋಸ್ಕರ ವೀಡಿಯೋ ಮಾಡಿ ಅಂದೆ, ಅವರು ಮಾಡ್ತಾಯಿದ್ರು. ಸೊ ಇವಾಗ ಮನೆಗೆ ಬಂದಿದ್ದೀವಿ, ಬೆಳಗ್ಗೆ ಪೂಜೆ ಮಾಡಬೇಕು, ನಾಗಪ್ಪ ಪೂಜೆ, ಅದಕ್ಕೆ ಹೂವು ಕಿತ್ಕೊಂಡ್ಬರ್ತಾಯಿದ್ದೀನಿ. ಸೊ ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.